ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಟೈಮ ಆರೂವರೆ ಆಗೈತೆ ನೋಡ್ರಿ. ಹೊರಗಡೆ ಯಾವ ರೀತಿ ಏನ ಕತ್ಲೆ ಐತಿ, ಆರೂವರೆ ಆಗೈತಿ ಅಂದ್ರೂ ನಾನು ಬೆಳಗ್ಗೆ ಎದ್ದು ಎಲ್ಲ ಯೋಗ ಮುಗಿಸ್ಬಿಟ್ಟು ಫಸ್ಟಿಗಿದ್ರೆ ಕಸ ಗುಡಿಸಿ ಹೊರಗಡೆ ನೀರು ಹೊಡೆದ್ರೆ ಐತಂತ ಹೊಸ್ಲ ಎಲ್ಲ ತೊಳೆದ್ಬಿಟ್ಟು ನೀರು ಹೊಡ್ಯಾಕತ್ತೀನಿ ನೋಡ್ರಿ. ಅಂದ್ರೆ ಹೊಸ್ಲ ತೊಳೆದು ಹೊರಗಡೆ ನೀರು ಹೊಡೆದು ಮತ್ತು ಹಂಗೆ ಗಿಡಗಳಿಗೆಲ್ಲ ನೀರು ಹಾಕಿಬಿಡ್ತೀನಿ. ಅಂದರೆ ಯಾವಾಗಲೂ ನಾವು ಗಿಡಗಳಿಗೆ ನೀರು ಹಾಕಬೇಕಾದ್ರೆ ಮಧ್ಯಾಹ್ನ ಟೈಮ್ದಾಗ ಹಾಕಬಾರ್ದು, ಅಂದ್ರೆ ಬಿಸಿಲಿದ್ದಾಗ ಹಾಕಕ್ಕೆ ಹೋಗ್ಬಾರ್ದು. ಬೆಳಗ್ಗೆ ಅಥವಾ ಸಂಜೆ ಮುಂದಾಗ ಆರು ಗಂಟೆ ಮೇಲನ ಗಿಡಗಳಿಗೆ ನೀರು ಹಾಕ್ಬೇಕ್ರಿ. ಅವಾಗ ಅದು ಏನಂತ ಚಲೋತ್ನೆ ಬೆಳಿತಾವೆ. ಬಿಸಿಲಾಗ ಹಾಕ್ಬಿಟ್ರೆ ಅದು ಹೀಟ್ ಆದಂಗೆ ಆಗ್ಬಿಟ್ಟು ಸರಿಯಾಗಿ ಬೆಳೆಯಂಗಿಲ್ಲ ಮತ್ತು ಸುಟ್ಟಂಗೆ ಆಗುತ್ತೆ ಗಿಡ ಅಂತ ಹೇಳ್ತಾರೆ. ನನಗೂ ಅಷ್ಟೊಂದೇನು ಗೊತ್ತಿಲ್ಲ ರೀ, ನಾನು ನೋಡಿದ್ದಷ್ಟು ಮತ್ತು ತಿಳ್ಕೊಂಡಿದ್ದು, ಅಂದ್ರೆ ಬೇರೆದವ್ರ ಬಾಯಿಂದ ಕೇಳಿದ್ದಷ್ಟು ಗೊತ್ತು. ಈಗ ಹೊಸ್ಲೆಲ್ಲ ತೊಳೆದ್ಬಿಟ್ಟು ಹೊರಗಡೆ ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು, ಅಂದ್ರೆ ಅಂಗಳಕ್ಕೆಲ್ಲ ನೀರು ಹೊಡೆದು ರಂಗೋಲಿ ಹಾಕ್ಬೇಕು ನೋಡ್ರಿ. ಈ ಕಡೆ ನಾನು ಹೊಸ್ಲೆಲ್ಲ ತೊಳೆ ಮಟ್ಟ ನಮ್ಮ ಮನೆಯವರು ನೆಲನೂ ಒರ್ಸೋಕೆ ಸ್ಟಾರ್ಟ್ ಮಾಡ್ಯಾರು. ಅವರು ನೆಲ ಒರೆಸ್ಕೊಟ್ರು. ನಾನು ಈ ಕಡೆ ಎಳ್ನೀರು ಕುಡಿದ್ರೆ ಆಯ್ತಂತ ತೆಗ್ಯಾಕತ್ತೀನಿ ನೋಡ್ರಿ. ಯಾವಾಗಲೂ ಖಾಲಿ ಹೊಟ್ಟೆಲಿ ಎಳ್ನೀರು ಕುಡಿಬೇಕು, ಭಾಳ ಬೆಸ್ಟ್ ಅಂತ ಹೇಳ್ತಾರೆ. ಅಂದ್ರೆ ಊಟ ಗೀಟ ಮಾಡಿ ಕುಡಿಯೋಕ್ಕಿಂತ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಎದ್ದು ಕೂಡಲೇ ಕುಡಿಯೋದು ಭಾಳ ಬೆಸ್ಟ್ ಅಂತ ಅಂತಾರೆ. ನಾನು ಅದಕ್ಕೆ ನಿನ್ನೆ ಕುಡಿಯೋಕೆ ಹೋಗಲಿಲ್ಲ, ಇವತ್ತು ಬೆಳಗ್ಗೆ ಕುಡಿದ್ರಾಯ್ತಂತ ಹಾಗೆ ಇಟ್ಟಿದ್ದೆ. ಈಗ ಬೆಳಗ್ಗೆ ಎದ್ದ ಕೂಡಲೇ ಎಳ್ನೀರು ತೆಗೆದ್ಬಿಟ್ಟು ನನಗೊಂದು ಸ್ವಲ್ಪ ನಮ್ಮ ಮನೆಯವ್ರಿಗೊಂದು ಸ್ವಲ್ಪ ಕೊಟ್ರಾಯ್ತಂತ, ಅಂದ್ರೆ ಒಂದು ಗ್ಲಾಸ್ ಅಷ್ಟು ಇದ್ದು ರೀ, ಇಬ್ಬರು ಅರ್ಧ ಅರ್ಧ ಕುಡಿದ್ರಾಯ್ತಂತ ಅವ್ರಿಗೆ ಅಷ್ಟು ಕೊಟ್ಬಿಟ್ಟು ನಾನು ಅಷ್ಟೇ ಕುಡಿಯಾಕತ್ತೀನಿ ನೋಡ್ರಿ. ಅಂದ್ರೆ ಭಾಳ ಸ್ವೀಟ್ ಇದ್ದು. ಯಾವಾಗಲೂ ತೆಂಗಿನಕಾಯಿ ಎಳ್ನೀರು ತೊಗೋಬೇಕಂದ್ರೆ ಮ್ಯಾಲೆ ಸ್ವಲ್ಪ ಕೆಂಪು ಇದ್ದಿದ್ದು ತೊಗೊಂಡ್ಬಿಟ್ರೆ ಭಾಳ ಸಿಹಿ ಇರ್ತಾವ್ರಿ, ಅಂದ್ರೆ ರುಚಿ ಇರ್ತಾವೆ. ಈಗ ಎಳ್ನೀರು ಕುಡಿದ್ಬಿಟ್ಟು ಜ್ಯೂಸ್ ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇವತ್ತು ಹಾಗಲಕಾಯಿ ಮತ್ತು ಸೌತೆಕಾಯಿ ಹಾಕಿಬಿಟ್ಟು ಜ್ಯೂಸ ರೆಡಿ ಮಾಡ್ಕೋಬೇಕಂತಾರೆ. ಅಂದ್ರೆ ಎಳ್ನೀರು ಕುಡಿದ್ಮೇಲೆ ಅರ್ಧ ತಾಸು ಬಿಟ್ಟು ಈ ಜ್ಯೂಸ್ ಕುಡಿಬೇಕಾಗುತ್ತೆ ರೀ. ಅಂದರೆ ಎಳ್ನೀರು ಕುಡಿದ ತಕ್ಷಣ ಹಾಗೆ ಜ್ಯೂಸ್ನು ಕುಡಿಯೋಕೆ ಹೋಗಬಾರ್ದು. ಈಗ ರೆಡಿ ಮಾಡಿ ಇಟ್ಟರೆ ಆಯಿತು, ಜಳಕ ಮಾಡಿಬಿಟ್ಟು ಆಮೇಲೆ ಎಳ್ನೀರು ಕುಡಿ ಅದು ಸಾರಿ ಜ್ಯೂಸ್ ಕುಡಿಯೋಕೆ ಬರುತ್ತಂತ ರೆಡಿ ಮಾಡಾಕತ್ತೀನಿ ರೀ. ಜಳಕ ಮಾಡಿ ಬಂದ ಕೂಡಲೇ ಅದನ್ನ ರೆಡಿ ಮಾಡ್ಕೊಳಕ್ಕೆ ಆಗಂಗಿಲ್ಲ, ಇನ್ನು ನೀರು ಕಾಯೋದು ಲೇಟ್ ಐತೆ ಅಂತ ಇದನ್ನ ರೆಡಿ ಮಾಡಿ ಎತ್ತಿಡಾಕತ್ತೀನಿ ನೋಡಿರಿ. ಹಾಗಲಕಾಯಿ ಒಂದೆರಡು ಸಣ್ಣ ಮತ್ತು ಅರ್ಧದಷ್ಟು ಸೌತೆಕಾಯಿ, ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದಿಷ್ಟು ಚಿಟಿಕೆಯಷ್ಟು ಉಪ್ಪು ಹಾಕಿ ನೀರು ಹಾಕಿ ರುಬ್ಕೊಂಬಿಟ್ಟು ಸೋಸಿ ಆಮೇಲೆ ಕುಡಿದ್ರಾಯ್ತಂತ ಸೋಸಿ ಇಡಾಕತ್ತೀನಿ ನೋಡ್ರಿ. ಬಂದ ಕೂಡಲೇ ಕುಡಿಯೋಕ್ಕಾಗುತ್ತೆ, ಅಂದ್ರೆ ಬಂದ ಕೂಡಲೇ ಟೈಮ್ ಸಿಗಂಗಿಲ್ಲ ರೀ, ಪಟ್ ಪಟ್ ಅಂತ ನಾಷ್ಟಕ್ಕೆ ರೆಡಿ ಮಾಡಬೇಕಾಗುತ್ತೆ. ಈಗ ಜಳಕ ಮಾಡಿ ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ಆಲ್ರೆಡಿ ಟೈಮ್ ಎಂಟು ಗಂಟೆ ಆಕ ಬಂದೈತ್ರಿ. ಟೈಮ್ ಅಂತೂ ಹೆಂಗೆ ಹೋಗುತ್ತೋ ಗೊತ್ತೇ ಇಲ್ಲ, ಎಷ್ಟೇ ಅವಸರ ಮಾಡಿಬಿಟ್ರು ಟೈಮ್ ಆಗೇ ಬಿಡ್ತೈತ್ರಿ.
ಆಲ್ರೆಡಿ ಟೈಮ್ ಎಂಟು ಆಗಕ್ಕೆ ಬಂತ್ರಿ. ಹಿಂಗಾಗಿ ಅವಲಕ್ಕಿ ತೊಯ್ಸಿಟ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯ್ತಂತ ಅವಲಕ್ಕಿನೂ ತೊಯ್ಸಾಕತ್ತೀನಿ ನೋಡ್ರಿ. ಮನು ಇದ್ರೆ ಕಡ್ಲಿ ಹಿಟ್ಟಿನ ಚೀಲ ಮಾಡ್ರಿ ಮಮ್ಮಿ ಅಂತ ಅಂದಿದ್ದ. ತನು ಇದ್ರೆ ಲೇಟ್ ಆಗುತ್ತೆ ಮಮ್ಮಿ, ಅವಲಕ್ಕಿನೇ ಮಾಡಿಕೊಡ್ರಿ ಪಟ್ಟಂತ ಆಗುತ್ತಂತ ಅಂದ್ಲು. ಹಿಂಗಾಗಿ ಅವಲಕ್ಕಿ ತೊಯ್ಸಿಟ್ಬಿಟ್ಟು ಇನ್ನು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಮನು ಇದ್ರೆ ಪಪ್ಪಾಯ ಕಟ್ ಮಾಡ್ತಂತ ತಿಳಾಕತ್ತಾನು. ಈ ಕಡೆ ಹಂಗೆ ಜ್ಯೂಸ್ನೂ ಕುಡಿಯಾಕತ್ತೀನಿ ರೀ. ಆ್ಯಕ್ಚುಲಿ ಭಾಳ ಜನ ಸಿಸ್ಟರ್ಸ ಹೇಳಾಕತ್ತಿದ್ರಿ, ಅಕ್ಕ ಜ್ಯೂಸ್ ಕುಂತು ಕುಡೀರಿ, ನಿಂತು ಕುಡಿಯಾಕೆ ಹೋಗ್ಬೇಡ್ರಿ ಅಂತ. ಎಷ್ಟೇ ಪ್ರಯತ್ನ ಪಟ್ರು ಟೈಮ್ ಸಿಗೋದಿಲ್ಲ ರೀ ಬೆಳಗ್ಗೆ. ಅಂದ್ರೆ ನೀರೆಲ್ಲ ಕುಂತ್ಬಿಟ್ಟ ಕುಡಿತೀನಿ. ಬೆಳಗ್ಗೆ ಜ್ಯೂಸ್ ಕುಡಿಯಂದಾಗ ಏನಾಗುತ್ತಲ್ಲ, ಟೈಮ್ನ ಸಾಲೋದಿಲ್ಲ ರೀ. ನಾನು ಜ್ಯೂಸ್ ಕುಡ್ಕೊಂತ ಕುಂತ್ರೆ ಮತ್ತೊಂದು ಮೂರ್ನಾಲ್ಕು ನಿಮಿಷ ಅಂತೂ ಬೇಕಾ. ಹಿಂಗಾಗಿ ಹಂಗೆ ಅಡುಗೆ ಮಾಡ್ಕೊತ ಸ್ವಲ್ಪ ಸ್ವಲ್ಪ ಕುಡಿದು ಬಿಡ್ತೀನಿ. ಅಂದ್ರೆ ಕುಂತ್ಬಿಟ್ಟು ಕುಡಿಯಾಕ ಟೈಮ್ ಸಿಗಂಗಿಲ್ಲ ರೀ ಬೆಳಗ್ಗೆ. ಎಲ್ಲ ಹೆಣ್ಮಕ್ಳಿಗೆ ಅದೊಂದು ಪ್ರಾಬ್ಲಮ್ಮ, ತಮ್ಮ ಬಗ್ಗೆ ತಾವು ಕೇರ್ ಮಾಡ್ಕೊಳಕ್ಕೆ ಟೈಮ್ನ ಸಿಗಂಗಿಲ್ಲ ರೀ. ಯಾಕಂದ್ರೆ ಮಕ್ಕಳದು ಮತ್ತು ಯಜಮಾನ್ರದ್ದು ಎಲ್ಲ ನೋಡಬೇಕಾಗುತ್ತಲ್ಲ. ಅಂದ್ರೆ ನಾಷ್ಟ ಕಷ್ಟ ಮಾಡೋದು ಇರ್ತೈತಿ ಖರೆ ಕೆಲಸ, ಆದ್ರೂ ಬೆಳಗ್ಗೆ ಟೈಮ್ ಸಾಲೋದೇ ಇಲ್ಲ ರೀ. ನಾನು ಐದು ಗಂಟೆಗೆ ಎದ್ದಿರ್ತೀನಿ ಖರೆ, ಆದ್ರೂ ಇಷ್ಟು ಗಡಿಬಿಡಿ ಆಗತೈತ್ರಿ. ಜಳಕ ಮತ್ತು ನಾಷ್ಟ ಮನೆ ಕೆಲಸ ಎಲ್ಲ ಇರ್ತೈತಲ್ಲ. ಹಿಂಗಾಗಿ ಆದಷ್ಟು ಪ್ರಯತ್ನ ಪಡ್ತೀನಿ ರೀ. ಒಂದೊಂದು ಸಲ ಹಂಗೆ ಅಡುಗೆ ಮಾಡ್ಕೊತ ಕುಡಿದು ಬಿಡ್ತೀನಿ. ಅಂದ್ರೆ ಕುಂತು ಕುಡಿಯ ಕುಡ್ಕೊಂತ ಕುಂತ್ರೆ ಏನಾಗುತ್ತಲ್ಲ, ಒಂದು ಮೂರ್ನಾಲ್ಕು ನಿಮಿಷ ಬೇಕಾಗುತ್ತೆ. ಹಿಂಗಾಗಿ ಹಂಗೆ ಅಡುಗೆ ಮಾಡ್ಕೊತ ಸ್ವಲ್ಪ ಸ್ವಲ್ಪ ಕುಡಿದು ಬಿಡ್ತೀನಿ. ಅಂದ್ರೆ ಯಾವಾಗಲೂ ಜ್ಯೂಸ್ ಕುಡಿಯೋ ಮುಂದಾಗ ಕಂಟಿನ್ಯೂ ಗಟ್ ಗಟ್ ಅಂತೇಳಿ ಅಂದ್ರೆ ಪಟ್ ಪಟ್ ಅಂತೇಳಿ ಕುಡಿಯಾಕೆ ಹೋಗ್ಬಾರ್ದು ಅಂತಾರೆ. ಹಿಂಗಾಗಿ ಸ್ವಲ್ಪ ಸ್ವಲ್ಪ ಹಂಗೆ ಅಡುಗೆ ಮಾಡ್ಕೊತ ಕುಡಿತೀನಿ. ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ರೀ, ಜ್ಯೂಸ ಆಗಲಿ ಮತ್ತು ಯಾವುದೇ ನೀರಾಗಲಿ ಕುಂತು ಕುಡಿಯಾಕ. ಈಗ ನಾನು ಅವಲಕ್ಕಿನೂ ರೆಡಿ ಮಾಡ್ಕೊಳಕತ್ತೀನಿ. ಮನು ಇದ್ರೆ ಪಪ್ಪಾಯ ಕಟ್ ಮಾಡಾಕಂತಂದ್ರೆ ನಾನಿದ್ರೆ ಅವಲಕ್ಕಿ ಮಾಡಾಕತ್ತಿದ್ದೆ ಅಲ್ರಿ, ಅದನ್ನ ಅಲ್ಲೇ ಇಟ್ಬಿಟ್ಟು ತನು ಇದ್ರೆ ಹೆಣೋಲ್ ಹಾಕಿ ಬರ್ರಿ ಮಮ್ಮಿ ಅಂತ ಕರೆದ್ಲು. ಅದಕ್ಕಾಗಿ ತನು ಹೆಣೋಲ್ ಹಾಕಿ ಕೊಟ್ರಾಯ್ತಂತ ಹೆಣೋಲ್ ಹಾಕಕ್ಕೆ ಬಂದಿದ್ದೀನಿ ನೋಡ್ರಿ. ಆಕಿ ಹಿಕ್ಕೊಂತಾಳು, ಹೆಣೋಲ್ ಹಾಕೊಳಕ್ಕೆ ಬರಂಗಿಲ್ಲ ರೀ. ಹಿಂಗಾಗಿ ಯಾವಾಗಲೂ ನಾನೇ ಹೆಣೋಲ್ ಹಾಕಿ ಕೊಡೋದು. ಅಂದ್ರೆ ನೀಟಾಗಿ ಹಾಕೊಳಕ್ಕೆ ಬರಂಗಿಲ್ಲ ರೀ, ಸುಮ್ಮನೆ ಹೆಂಗಾರ ಹಾಕೊಂಡ್ಬಿಡ್ತಾಳು. ಅದು ಮತ್ತೆ ಕಾಲೇಜ್ಗೆ ಹೋದ್ಮೇಲೆಲ್ಲ ಲೂಸ್ ಆಗಿಬಿಟ್ಟು ಕೂದಲ ಎಲ್ಲ ಆ ಕಡೆ ಈ ಕಡೆ ಬಂದುಬಿಡ್ತಾವಂತ ಯಾವಾಗಲೂ ನಾನೇ ಹಾಕಿ ಕೊಡೋದು. ಈಗ ತನಗೆ ಹೆಣೋಲ್ ಹಾಕಾಕತ್ತೀನಿ ನೋಡ್ರಿ. ಭಾಳ ಜನ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರಿ ತನಗೆ ಎಷ್ಟು ವರ್ಷ ಆಗ್ಯಾವ್ರಿ ಮತ್ತು ಏನು ಓದಾಕತ್ತಾಳ ಅಂತೇಳಿ. ತನಗೆ ಈಗ ಹದಿನಾರು ಮುಗಿದು ಹದಿನೇಳು ವರ್ಷ ಸ್ಟಾರ್ಟ್ ಅದು ನೋಡ್ರಿ. ಅಂದ್ರೆ ಮೊನ್ನೆ ಜ ಬರ್ತಡೇ ಏನೈತಲ್ಲ ಜನವರಿ ನಾಲ್ಕಕ್ಕೆ ಹದಿನೇಳನೇ ವರ್ಷ ಸ್ಟಾರ್ಟ್ ಅದು ರೀ. ಫಸ್ಟ್ ಪಿ ಯು ಸಿ ಅದಾವ, ಸೈನ್ಸ್ ಮಾಡಾಕತ್ತಾವ ರೀ. ಈಗ ತನೊಂದು ತಲೆ ಹಿಕ್ಕೋದೂ ಆಯಿತು. ಇನ್ನು ಅವಲಕ್ಕಿ ಮಿಕ್ಸ್ ಮಾಡಿ ತನಗೆ ಹಾಕಿ ಕೊಡ್ಬೇಕ್ರಿ. ಹಿಂಗಾಗಿ ಫಸ್ಟಿಗೆ ಹೆಣೋಲ್ ಹಾಕಿ ಕೊಟ್ರಾಯ್ತಂತ ತನಗೆ ಹೆಣೋಲ್ ಹಾಕಿ ಕೊಟ್ಬಿಟ್ಟು ಈ ಕಡೆ ಅವಲಕ್ಕಿನೂ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಇನ್ನು ನಾಷ್ಟಕ್ಕೆ ಹಾಕಿ ಕೊಟ್ರಾಯ್ತು. ಪಪ್ಪಾಯ ಇದ್ರೆ ಮನು ಕಟ್ ಮಾಡಿ ಇಟ್ಟಾನ ನೋಡ್ರಿ, ನೀಟಾಗಿ ಮ್ಯಾಲಿನ ಸೊಪ್ಪಿಗೆಲ್ಲ ತೆಗೆದ್ಬಿಟ್ಟು ಒಂದು ಅರ್ಧದಷ್ಟು ಕಟ್ ಮಾಡಿ ಫ್ರಿಜ್ ಒಳಗೆ ಎತ್ತಿಟ್ಟಾನು. ಮತ್ತು ಅರ್ಧದಷ್ಟು ಈಗ ತಿಂದ್ರಾಯ್ತಂತ ಒಂದು ಪ್ಲೇಟಿಗೆ ಹಾಕಿ ಇಟ್ಟ. ಅಂದರೆ ಅಂದ್ರೆ ನೀಟ್ ಕೆಲಸ ಮನೊಂದು ಯಾವಾಗಲೂ. ಈಗ ಕಡ್ಲಿ ಹಿಟ್ಟಿಂದು ಚೀಲ ಮಾಡ್ತೀನಂತ ರೆಡಿ ಮಾಡ್ಕೊಳಕತ್ತ ನೋಡ್ರಿ. ಕಡ್ಲಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಹೆಸರು ಹಿಟ್ಟು ಎಲ್ಲ ಹಾಕಪ್ಪ ಅಂತ ಅನ್ನಕತ್ತಿದ್ದೆ. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ಟು ಕಡ್ಲಿ ಹಿಟ್ಟಿಂದು ದಪಾಟಿ ಥರ ಮಾಡ್ಕೊಂಡು ತಿಂತಂದರೆ ಅವಲಕ್ಕಿ ತಿನ್ನೋಕ್ಕಿಂತ ಈ ರೀತಿ ಕಡ್ಲೆ ಹಿಟ್ಟು ಬಳಸ್ಬಿಟ್ಟು ಈ ಚೀಲ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಭಾಳ ಬೆಸ್ಟ್ ಅಂತಾರೆ. ಅಂದ್ರೆ ದಪ್ಪ ಆಗ್ಬೇಕನ್ನೋರು ಆ ರೀತಿ ಮಾಡ್ಕೊಂಡು ತಿನ್ಬೇಕು ಮಮ್ಮಿ ಅಂತ ಅನ್ನಕತ್ತಿದ್ದ. ಅದನ್ನೇ ಮಾಡ್ಬೇಕಂದ್ರೆ ತನೂ ಬ್ಯಾಡ ಅಂತ ಅಂದ್ಲಲ್ಲ, ಹಿಂಗಾಗಿ ಇರ್ಲಪ್ಪ ನೀನು ಅಷ್ಟು ಮಾಡ್ಕೊಂಡು ತಿನ್ನಂತ ಅಂದೆ ನಾನು ಭೀ. ಅಂದ್ರೆ ನಾನೇ ಮಾಡಿಕೊಡ್ನಂತ ಅಂದಿದ್ದೆ, ಇಲ್ಲ ನಾನೇ ಮಾಡ್ಕೊಂಡು ತಿಂದ್ರಿ ಮಮ್ಮಿ ಅಂತ ರೆಡಿ ಮಾಡ್ಕೊಳಕತ್ತ ನೋಡ್ರಿ. ಉಳ್ಳಾಗಡ್ಡಿ ಜಾಸ್ತಿನೂ ಹಾಕಿಲ್ಲ, ಬರೀ ಕಡ್ಲೆ ಹಿಟ್ಟು, ಹೆಸರು ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಖಾರ ಉಪ್ಪು ಒಂದೇ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿ ಅಂದ್ರೆ ಮತ್ತು ಎಣ್ಣೆ ಹಚ್ಚಲಾರನೇ ಮಾಡ್ಕೊಳ್ಳೋದಂತ. ಅಂದ್ರೆ ಭಾಳ ರೂಲ್ಸ್ ಫಾಲೋ ಮಾಡಾಕತ್ತಂದ್ರೆ ನಾನು ಬೈತಾ ಇರ್ತೀನಿ, ಕಮ್ಮಗೆ ತಿನ್ನಪ್ಪ ಅಂತಂದ್ರೂ ಇಲ್ಲ ಎಣ್ಣೆ ಬ್ಯಾಡ ಮಮ್ಮಿ ಅಂತ ಹಂಗೆ ರೆಡಿ ಮಾಡ್ಕೊಂಡು ನಾನು. ಮತ್ತು ಸ್ವಲ್ಪ ಗ್ರೀನ್ ಚಟ್ನಿ ಸಾಸ್ರೆ ಹಚ್ಕೊ ಅಂದ್ರೆ ಒಲ್ ಅಂತ ಬರೀ ಪಪ್ಪಾಯ ಮತ್ತು ಅದು ಕಡ್ಲೆ ಹಿಟ್ಟಿನ ಚೀಲನ ತಿನ್ನಾಕತ್ತ ನೋಡ್ರಿ. ನನಗೂ ಒಂದು ಕೊಟ್ಟ, ತಿನ್ ಮಮ್ಮಿ ಚಲೋ ಆಗೈತೆ ಅಂತೇಳಿ. ಅವಲಕ್ಕಿ ತಿನ್ನಾಕತ್ತಿದ್ದೆ ನಾನು. ಇಲ್ಲಿ ಮಮ್ಮಿ ಚಲೋ ಹತ್ತೈತಿ ತಿಂದ್ರ ಅಂತ ಹೇಳಿ ಕೊಟ್ಟಾರೆ, ಚಲೋ ಆಗಿದ್ದು. ಗುಬ್ಬಿ ಅಂತೂ ಮನೆಯೊಳಗೆ ಬರಾಕ ಸ್ಟಾರ್ಟ್ ಮಾಡ್ಯಾವ್ರಿ. ಫಸ್ಟ್ ಎಲ್ಲ ಹೊರಗಡೆ ಇರ್ತಿದ್ದು ಜಾಸ್ತಿ, ಈಗ ಮನೆಯೊಳಗೆ ಬರಾಕಂತಾವ ನೋಡ್ರಿ. ಬಾಗ್ಲ ತೆಗೆದು ಬಿಟ್ಟ ತಕ್ಷಣ ಒಳಗಡೆ ಬಂದ್ಬಿಟ್ಟು ಈ ರೀತಿ ಅಲ್ಲಿ ಇಲ್ಲಿ ಕೂಡ್ತಾವು ಮತ್ತು ಸೌಂಡ್ ಮಾಡ್ತಾವು. ಅದು ನೋಡಾಕ ಮತ್ತು ಕೇಳಾಕ ಒಂಥರ ಖುಷಿ ಆಗ್ತೈತಿ ನೋಡ್ರಿ. ಈಗ ಮಧ್ಯಾಹ್ನ ಆಗೈತಿ, ಇಷ್ಟು ತನಕ ಎಲ್ಲ ಕೆಲಸ ಆಯಿತು, ಬಟ್ಟೆ ಮತ್ತು ಇದು ಎಡಿಟಿಂಗ್ ಆಯಿತು. ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಆಲ್ರೆಡಿ ಟೈಮ್ ಒಂದು ಗಂಟೆ ಹಾಕಿ ಬಂದೈತಿ. ಸಿಂಪಲ್ಲಾಗಿ ಒಂದು ರೈಸ್ ಮಾಡ್ಕೊಳಕತ್ತಿದ್ದು, ಅಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಭಾಳ ಮಸ್ತ್ ಬಂದಿತ್ತು ರೀ. ಒಂದೆರಡು ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೀನಿ ಮತ್ತು ಒಂದು ಬಟ್ಲಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳು ಬದಲಿ ನೀವು ಬ್ಯಾಳಿ ಯಾವುದಾದ್ರೂ ಬ್ಯಾಳಿನೂ ಹಾಕ್ಬೋದು. ಮೊಳಕೆ ಬಂದಿದ್ದ ಹೆಸ್ರು ಕಾಳು ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಹೆಸ್ರು ಕಾಳನ್ನ ಒಂದು ಬಟ್ಲಷ್ಟು ಹಾಕಿದ್ದು. ಎರಡು ಬಟ್ಲ ಅಕ್ಕಿ, ಒಂದು ಬಟ್ಲ ಹೆಸ್ರು ಬ್ಯಾಳಿ ಹೆಸ್ರು ಕಾಳು ಹಾಕಿ ಒಂದೆರಡು ಸಲ ತೊಳೆದ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ರೀ. ಈಗ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊತೀನಿ. ಅಂದ್ರೆ ಪಟ್ಟಂತೆ ಆಗುತ್ತೆ, ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡು ಬಿಡ್ಬೋದು. ಮಧ್ಯಾಹ್ನ ಅಥವಾ ಸಂಜೆದಾಗ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಈ ಥಂಡ್ಯಾಗಂತೂ ಒಂದು ಪೇಸ್ಟ್ ರೆಡಿ ಮಾಡ್ಕೊಳಕತ್ತಿದ್ದು. ಮೆಣಸಿನ್ಕಾಯಿ, ಕರಿಬೇವು ಮತ್ತು ಶುಂಠಿ, ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಡ್ಬೇಕ್ರಿ ತರಿ ತರಿಯಾಗಿ. ಈಗ ಎಲ್ಲ ಹಾಕಿಬಿಟ್ಟು ಈ ರೀತಿ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿರಿ. ಈಗ ಒಂದೆರಡು ಉಳ್ಳಾಗಡ್ಡಿನ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊತೀನಿ ರೀ. ಇದಕ್ಕೆ ಜಾಸ್ತಿ ಏನು ಮಸಾಲ ಬೇಕಾಗಿಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ ದಪ್ಪ ದಪ್ಪಾಗಿ ರೀ. ಇದು ಯಾವ ಸೊಪ್ಪು ಅಂತಾರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಚಂದನ್ ಭಟ್ ಅಂತಾರು, ಅಂದ್ರೆ ಸಂಕ್ರಾಂತಿ ಒಳಗೆ ಮತ್ತು ಎಲ್ಲ ಮಸಿಗೆಲ್ಲ ಯೂಸ್ ಮಾಡ್ತಾರಲ್ರಿ. ಇದು ಯಾವಾಗಲೂ ಸಿಗಂಗಿಲ್ಲ, ಈಗ ಏನು ಥಂಡಿ ಒಳಗೆ ಸಿಗ್ತೈತ್ರಿ. ಹಿಂಗಾಗಿ ಮತ್ತು ಇದು ಆರೋಗ್ಯಕ್ಕೂ ಭಾಳ ಒಳ್ಳೇದಂತಾರು ಥಂಡಿ ಒಳಗೆ ತಿನ್ನೋದ್ರಿ. ಅದಕ್ಕಾಗಿ ಇವತ್ತು ಇದನ್ನ ಹಾಕಿಬಿಟ್ಟು ರೈಸ್ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಭಾಳ ಮಸ್ತ್ ಬಂದಿತ್ತು. ಅಂದರೆ ಎಲ್ಲರೂ ಪಲ್ಯ ಮತ್ತು ಸಾಂಬಾರ್ಗೆ ಹಾಕ್ತಾರೆ, ಇದರಲ್ಲೇ ಪರಾಠನೂ ಮಾಡ್ಬೋದು ಮತ್ತು ಈ ರೀತಿ ರೈಸ್ನು ಮಾಡ್ಕೋಬೋದು. ಅಂದ್ರೆ ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ರೀ. ಇನ್ನು ಜಾಸ್ತಿ ಹಾಕಬೇಕಿತ್ತು, ನಾನು ಫಸ್ಟ್ ಟೈಮ್ ಮಾಡಿದ್ದೆ ರೀ, ಅದಕ್ಕಂತ ಸ್ವಲ್ಪನ ಪಲ್ಯ ಕಟ್ ಮಾಡಿ ಇಟ್ಕೊಂಡಿದ್ದು ಇನ್ನಷ್ಟು ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗ್ತಿತ್ತು. ಈಗ ಅದನ್ನ ಬಟ್ಕುರ್ಕ್ಯಾನ್ ಸೊಪ್ಪು, ಚಂದನ್ ಬಟ್ಟು ಅಂತಾರಲ್ಲ, ಅದನ್ನ ಕಟ್ ಮಾಡಿ ಇಟ್ಟಿದ್ದೀನಿ ಸ್ವಲ್ಪ ಸಣ್ಣಾಗಿರಿ. ಇನ್ನು ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಮತ್ತು ಆ ಪಲ್ಯಕ್ಕೆ ನಿಮ್ಮ ಕಡೆ ಏನು ಹೆಸ್ರು ಅಂತಾರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗೂ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿಲ್ಲ. ನಮ್ಮ ಕಡೆ ಮಾತ್ರ ಚಂದನ್ ಭಟ್ ಅಂತೀವಿ ನೋಡ್ರಿ. ಈಗ ಒಗ್ಗರಣೆಗೆ ಒಂದು ಎರಡು ಚಮಚದಷ್ಟು ಎಣ್ಣೆ, ಜೀರಿಗೆ ಮತ್ತು ಕಟ್ ಮಾಡಿದ ಉಳ್ಳಾಗಡ್ಡಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಏನು ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕರ್ಬೇವು ಎಲ್ಲ ಹಾಕಿಬಿಟ್ಟು ಮೆಣಸಿನ್ಕಾಯಿ ಅದನ್ನ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಅಂದರೆ ಎಣ್ಣೆ ಒಳಗೆ ಅದು ಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ಕಟ್ ಮಾಡಿ ಇಟ್ಟಿದ್ದ ಪಲ್ಯ ಹಾಕ್ಬೇಕ್ರಿ. ಅದು ಚಂದನ್ ಬಟ್ಟು. ಇದ್ರ ಬದಲಿ ನೀವು ಮೆಂತ್ಯ ಪಲ್ಯನೂ ಹಾಕ್ಬೋದು, ಇಲ್ಲ ಪಾಲಕ್ಕಾದರೂ ಹಾಕ್ಬೋದು. ಅಂದರೆ ಇದನ್ನ ಈ ಟೈಮ್ದಾಗ ಸಿಗ್ತೈತ್ರಿ, ಇದು ಯಾವಾಗಲೂ ಸಿಗಂಗಿಲ್ಲ. ಈಗೇನು ಥಂಡ್ಯಾಗ ಅಷ್ಟೇ ಸಿಗುತ್ತೆ. ಪಾಲಕ್ ಮತ್ತು ಮೆಂತ್ಯ ಪಲ್ಯ ಯಾವಾಗಲೂ ಸಿಗ್ತೈತಲ್ಲ, ಅದಕ್ಕಾಗಿ ಈಗ ಸಿಗ್ತೈತಂತ ಈಗ ಯಾವಾಗ ಸಿಗುತ್ತಲ್ಲ ಅವಾಗ ಮಾಡಿಕೊಂಡು ತಿಂದ್ಬಿಡ್ಬೋದು. ಈಗ ಅದನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕ್ರಿ ಮೆತ್ತಗಾಗೋ ಮಟ್ಟ ಅದು ಪಲ್ಯ ಎಲ್ಲ. ಮೆತ್ ಪಲ್ಯ ಮೆತ್ತಗಾದ್ಮೇಲೆ ಅಕ್ಕಿ ಮತ್ತು ಹೆಸ್ರು ಕಾಳು ಏನು ತೊಳೆದು ಇಟ್ಟಿದ್ದೀವಲ್ಲ ಅದನ್ನ ಹಾಕಿ ಚಲೋತ್ನಾಗ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನೀವು ಹೆಸರು ಕಾಳು ಬದಲಿ ಏನಂತಾರೆ ತೊಗರಿ ಬ್ಯಾಳೆ ಅಥವಾ ಹೆಸರು ಬ್ಯಾಳೆನೂ ಹಾಕ್ಬೋದು. ನಾನು ಇವತ್ತು ಹೆಸರು ಕಾಳು ಹಾಕಿ ಮಾಡಿದ್ದು. ಆ್ಯಕ್ಚುಲಿ ಹೆಸರು ಕಾಳು ನೆನೆಸ್ಬಿಟ್ಟು ಮೊಳಕೆ ಹಸಿ ಹಾಕಿ ಮಾಡಬೇಕ್ರಿ, ಮಸ್ತ್ ಆಗುತ್ತೆ. ಈಗ ನಾನು ದಿಢೀರಾಗಿ ಅದು ಪ್ಲ್ಯಾನ್ ಮಾಡಿದ್ದು, ಅಂದರೆ ಏನು ಮಾಡ್ಬೇಕಂತ ವಿಚಾರ ಬಂದಾಗ ಈ ರೀತಿ ಮಾಡಿದ್ರೆ ಚಲೋ ಆಗ್ಬೋದಂತ ರೆಡಿ ಮಾಡ್ಕೊಂಡಿದ್ದು. ಟೇಸ್ಟು ಮಸ್ತಾಗಿತ್ತು ರೀ. ಈಗ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಆರು ಬಟ್ಲಷ್ಟು ನೀರು ಹಾಕ್ತೀನಿ. ಅಂದರೆ ಎರಡು ಬಟ್ಲ ಅಕ್ಕಿ ಮತ್ತು ಒಂದು ಬಟ್ಲಷ್ಟು ಹೆಸ್ರು ಕಾಳು ತೊಗೊಂಡಿದ್ದಲ್ರಿ, ಹೀಗಾಗಿ ಆರು ಬಟ್ಲಷ್ಟು ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ರೇಷನ್ ಅಕ್ಕಿ ಯೂಸ್ ಮಾಡಿದ್ದೀನಿ, ನೀವು ಬೇರೆ ಅಕ್ಕಿ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ರೇಷನ್ ಅಕ್ಕಿ ತಿನ್ನೋದು ಬೆಸ್ಟ್ ಅಂತ ಹೇಳ್ತಾರೆ. ಅಂದರೆ ದಪ್ಪ ಆಗಂಗಿಲ್ಲ ಮತ್ತು ಇದ್ರೊಳಗೆ ಫೈಬರ್ ಅಂಶ ಜಾಸ್ತಿ ಇರ್ತೈತೆ ಅಂತಾರೆ. ಅಂದರೆ ಜೀರ್ಣಕ್ರಿಯೆನೂ ಚಲೋ ಆಗ್ತೈತೆ ಅಂತಾರೆ. ಪಾಲಿಶ್ ಇರಂಗಿಲ್ಲ ರೀ ಈ ಅಕ್ಕಿಗೆ. ಅದಕ್ಕಾಗಿ ಈ ಅಕ್ಕಿ ಬದಲಿ ನೀವು ಕೆಂಪಕ್ಕಿ ಆದರೂ ಯೂಸ್ ಮಾಡ್ಕೋಬೋದು. ಈಗ ನಾನು ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ರೀ. ನಮ್ಮ ಮನೆಯೊಳಗಂತೂ ಬೆಲ್ಲ ಕಂಪಲ್ಸರಿ ಎಲ್ಲ ಅಡುಗೆಗೂ ಬೇಕಾಗುತ್ತೆ. ಹೀಗಾಗಿ ನಿಂಬೆಹಣ್ಣು ಬೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮೂರು ವಿಷಲ ಕುಗ್ಸಿರಾಯ್ತು. ಮಸ್ತಾಗಿ ಒಂದು ಏನಂತಾರೆ ಚಂದನ್ ಬೊಟ್ಟು ರೈಸ್ ರೆಡಿ ಆಗುತ್ತೆ ನೋಡಿರಿ. ಹೆಸ್ರು ಕಾಳು ರೈಸ್ ಆದರೂ ಅನ್ಬೋದು, ಮೆ ಚಂದನ್ ಬೊಟ್ಟು ರೈಸ್ ಆದರೂ ಅನ್ಬೋದು. ಅಂದರೆ ಒಟ್ಟಿನಲ್ಲಿ ಏನಾದರೂ ಒಂದು ಹೊಸದನ್ನು ಟ್ರೈ ಮಾಡಿದಾಗ ಟೇಸ್ಟ್ ಅನ್ಸಿದಾಗ ಅದು ಖುಷಿ ಆಗುತ್ತಲ್ರಿ. ನನಗಂತೂ ಇವತ್ತು ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ಮತ್ತು ಟೇಸ್ಟ್ನೂ ಆಗಿತ್ತು ನೋಡಿರಿ. ಈಗ ಆಲ್ರೆಡಿ ರೆಡಿ ಆಗಿತ್ತು ಅನ್ನನೂ, ಮೂರು ವಿಷಲ್ನೂ ಆಯಿತು. ಇನ್ನೂ ಸ್ವಲ್ಪ ವಿಷಲ್ ಬಿಟ್ಟಿತ್ತಿಲ್ಲ ರೀ, ಹಶು ಆಗಿತ್ತಂತ ಹಂಗದು ವಿಷಲ್ ತೆಗ್ದೆ. ಸ್ವಲ್ಪ ನೀರು ನೀರು ಅನ್ಸಾಕತ್ತಿತ್ತು. ಮಿಕ್ಸ್ ಮಾಡಿದ ತಕ್ಷಣ ಅದು ಸರಿ ಹೋಗುತ್ತೆ ರೀ. ಮತ್ತು ಈ ರೇಷನ್ ಅಕ್ಕಿ ಸ್ವಲ್ಪ ಇದೇ ರೀತಿ ಇರುತ್ತೆ, ಸ್ವಲ್ಪ ಏನಂತಾರೆ ಜಿಗಟ್ ಜಿಗಟ್ ಇರುತ್ತೆ, ಅದು ಬಿಡಿ ಬಿಡಿ ಜಾಸ್ತಿ ಆಗಂಗಿಲ್ಲ ರೀ. ಮತ್ತು ರೇಷನ್ ಅಕ್ಕಿ ಅನ್ನ ಊಟ ಮಾಡಿದಾಗ ಜಲ್ದಿ ಹಶು ಆಗಂಗಿಲ್ಲ. ನೀವು ಮತ್ತು ಅದೇ ಜೀರಾ ರೈಸ್ ಮತ್ತು ಬಾಸ್ಮತಿ ಸೋನಾ ಮಸೂರಿ ಅಕ್ಕಿ ಅನ್ನ ಮಾಡಿ ಊಟ ಮಾಡಿದಾಗ ಸ್ವಲ್ಪ ಜಲ್ದಿನೂ ಹಶು ಆಗುತ್ತೆ ರೀ. ಯಾಕಂದ್ರೆ ಅದ್ರೊಳಗೆ ಫೈಬರ್ ಅಂಶ ಕಮ್ಮಿ ಇರುತ್ತೆ ಮತ್ತು ಇದ್ರೊಳಗೆ ಜಾಸ್ತಿ ಇರ್ತೈತೆ ಅಂತಾರೋ. ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದು ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ನೀವು ಯಾವ್ದು ಬೇಕಾದ ಅಕ್ಕಿನ ಯೂಸ್ ಮಾಡಿಬಿಟ್ಟು ಮಾಡ್ಬೋದು. ಫೈನಲಿ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಮಸ್ತಾಗಿ ನಮ್ಮ ಜವಾರಿ ಊಟ, ಹಾಗಲಕಾಯಿ ಪಲ್ಯ, ನಿನ್ನೆ ರೊಟ್ಟಿ, ನಿನ್ನೆ ಹಾಗಲಕಾಯಿ ಪಲ್ಯ ಐತಿ. ಇವತ್ತು ಬರೀ ಮಧ್ಯಾಹ್ನ ಅನ್ನ ಅಷ್ಟ ಮಾಡ್ಕೊಂಡಿದ್ರಿ. ಮೆಂತ್ಯ ಪಲ್ಯ, ಸೌತೆಕಾಯಿ, ಮೂಲಂಗಿ, ಗಜ್ರಿ, ಇನ್ನು ಮಸ್ತಾಗಿ ಊಟ ಮಾಡೋದು ನೋಡಿರಿ. ಯಾವಾಗಲೂ ಊಟ ಆದ ತಕ್ಷಣ ಸುಮ್ಮನೆ ಕೂಡಬಾರ್ದು, ಒಂದು ಹತ್ತು ನಿಮಿಷ ಆದರೂ ಅಡ್ಡಾಡ್ಬೇಕಂತಾರೆ, ಅಂದ್ರೆ ತಿರುಗಾಡ್ಬೇಕಂತಾರೆ. ಅದಕ್ಕೆ ಹೊರಗೆ ಅಡ್ಡಾಡಕತ್ತಿದ್ದೆ. ಆ ಗುಬ್ಬಿನೂ ಭಾಳ ಬಂದಿದ್ದ, ಅದನ್ನ ಸ್ವಲ್ಪ ರೆಕಾರ್ಡ್ ಮಾಡಿದ್ದು. ಅಂದ್ರೆ ಯಾವಾಗಲೂ ನೋಡ್ತಾ ಇರ್ಬೇಕನ್ಸುತ್ತೆ, ಅಷ್ಟು ಖುಷಿ ಆಗುತ್ತೆ ಅದು ಸೌಂಡ್ ಮಾಡೋದು. ಅದನ್ನ ಸ್ವಲ್ಪ ರೆಕಾರ್ಡ್ ಮಾಡಿದ್ದು. ಈ ಟೈಮ್ ಆರು ಗಂಟೆ ಹಾಕಿ ಬಂದೈತೆ ನೋಡಿರಿ. ದೇವ್ರ ಮುಂದೆ ದೀಪನೂ ಹಚ್ಬಿಟ್ಟು, ಅಂದ್ರೆ ಮುಖ ತಗೊಂಡು ದೀಪ ಹಚ್ಚಿ ಇವತ್ತು ಮಸ್ತಾಗಿ ಏನಂತಾರೆ ಇವಕ್ಕಂದ್ರೆ ಪತ್ರೋಡೆ ಅಂತಾರೆ. ನಮ್ಮ ಕಡೆ ಶಾವಿ ಪಲ್ಯ ವಡಿ ಅಂತೀವಿ ನಾವು. ನಮ್ಮ ಅಜ್ಜಿ ಅದು ಫಸ್ಟ್ ಭಾಳ ಮಾಡಿಕೊಡ್ತಿದ್ರು. ಅಂದ್ರೆ ವರಸ್ನಾಗ ಒಂದ್ಸಲಾರ ತಿನ್ಬೇಕಂತ ಅಂತಾರೆ, ಅಂದ್ರೆ ಹೊಟ್ಟೆನ ಹಲ್ಲು ಕರಗ್ತಾವು ನಮ್ಮ ಅಜ್ಜಿ ಅಂತಿದ್ರು. ವರಸ್ನಾಗ ಒಂದ್ಸಲಾರ ತಿನ್ನಬೇಕು ಶಾವಿ ಪಲ್ಯ ವಡಿ, ಹೊಟ್ಟೆನ ಹಲ್ಲು ಕರಗ್ತಾವಂತ ಅಂತಿದ್ರು. ಅಂದ್ರೆ ಕಿಡ್ನಿ ಸ್ಟೋನ್ ಅಂತೆ ಆಗಂಗಿಲ್ಲ ಅಂತ ಆ ರೀತಿ ಅಂತಿದ್ರು ನಮ್ಮ ಅಜ್ಜಿ ಅದು ರೀ. ಅದನ್ನೇ ಇವತ್ತು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಿದ್ರಲ್ಲ ಅದೇ ರೀತಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತಿದ್ರು. ಭಾಳ ಮಸ್ತ್ ಆಗ್ತಾವೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ. ಈಗ ಅದನ್ನ ಶಾವಿ ಪಲ್ಯ ವಡಿ ಮಾಡಾಕ್ರಿ, ಅಂದ್ರೆ ಪತ್ರೊಡೆನೂ ಅಂತಾರೋ, ಶಾವಿ ಪಲ್ಯ ವಡಿ ಅಂತೀವಿ ನಾವು. ನೀವು ಏನಂತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಅಂತೂ ಈ ರೀತಿ ಅಂತೀವಿ ನೋಡಿರಿ, ಶಾವಿ ಪಲ್ಯ ವಡಿ ಅಂತೇಳಿ. ಶಾವಿ ಪಲ್ಯ ವಡಿ ಮಾಡಾಕ್ರಿ ಫಸ್ಟಿಗೆ ಅದ್ರ ಮೇಲಿನ ನಾರೆಲ್ಲ ತೆಗೆದ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ ರೀ. ಅಂದ್ರೆ ನೀಟಾಗಿ ನಾರು ತಕ್ಕೋಬೇಕು, ಸ್ವಲ್ಪ ದಪ್ಪ ಇದ್ದಿದ್ದು, ಅಂದ್ರೆ ಸಣ್ಣ ಇದ್ದಿದ್ದು ತೆಗ್ಯಾಕೆ ಹೋಗಬಾರ್ದು, ಸ್ವಲ್ಪ ದಪ್ಪ ಇದ್ದಿದ್ದೆಲ್ಲ ತೆಗೆದ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ರೀ. ಮತ್ತು ಪಲ್ಯನೂ ಸ್ವಲ್ಪ ಅದು ನಿನ್ನೆ ತಂದಿದ್ದು ಸ್ವಲ್ಪ ಹಾಳಾದಂಗೆ ಅನ್ಸಿತ್ರಿ, ಒಂದು ಎರಡು ಮೂರು ಎಲ್ಲಿನೂ ವೇಸ್ಟ್ ಅದು. ಈಗ ಅದಕ್ಕೆ ಮಸಾಲ ರೆಡಿ ಮಾಡ್ಕೋಬೇಕು, ಅಂದ್ರೆ ಹಿಟ್ಟು ರೆಡಿ ಮಾಡ್ಕೋಬೇಕು ರೀ. ಇಲ್ಲಿ ನಾನು ಒಂದು ಎರಡು ಬಟ್ಲಷ್ಟು ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ರೀ. ಇದಕ್ಕೆ ಮೇನಾಗಿ ಬೆಲ್ಲ ಮತ್ತು ಹುಣಸೆಹಣ್ಣು ಕಂಪಲ್ಸರಿ ಬಳಸ್ಬೇಕಾಗುತ್ತೆ ರೀ. ಜೀರಿಗೆ ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಬೆಲ್ಲ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಅರ್ಶಿನ ಪುಡಿ ರೀ. ಖಾರದ ಪುಡಿ ಮತ್ತು ಸ್ವಲ್ಪ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಬೇಕಾಗುತ್ತೆ ರೀ. ಮತ್ತು ಇದಕ್ಕೆ ಯಾವಾಗಲೂ ನಾವು ಹಸಿಮೆಣ್ಸಿನ್ಕಾಯಿ ಆಗಲಿ ಮಸಾಲೆ ಖಾರ ಆಗಲಿ ಬಳಸಕ್ಕೆ ಹೋಗಬಾರ್ದು, ಕೆಂಪು ಖಾರದ ಪುಡಿನೇ ಹಾಕ್ಬೇಕು ರೀ. ಮತ್ತು ಹುಣಸೆಹಣ್ಣಿನ ರಸನ ಹಾಕಬೇಕು, ನಿಂಬೆಹಣ್ಣು ಹಾಕಕ್ಕೆ ಹೋಗಬಾರ್ದು. ನಿಂಬೆಹಣ್ಣು ಅಥವಾ ಆಮ್ಚೂರು ಪುಡಿ ಹಾಕಿಬಿಟ್ರೆ ಈ ರೀತಿ ಟೇಸ್ಟ್ ಬರೋಂಗಿಲ್ಲ ರೀ. ಹುಣಸೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿದಾಗ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಮತ್ತು ಮಸ್ತ್ ಆಗ್ತೈತೆ ರೀ. ನಿಂಬೆಹಣ್ಣಿನಕ್ಕಿಂತ ಹುಣಸೆಹಣ್ಣಿನ ರಸನ ಹಾಕಿಬಿಟ್ಟು ಮಾಡಬೇಕು, ಆವಾಗ ಟೇಸ್ಟ್ ಜಾಸ್ತಿ ಬರೋದು. ಅಂದರೆ ಒಬ್ಬೊಬ್ಬರು ನಿಂಬೆಹಣ್ಣು ಹಾಕಿಬಿಟ್ಟು ಅದನ್ನು ಹುಳಿ ಇರುತ್ತಂತ ಹಾಕ್ತಾರೆ, ಅಷ್ಟು ಸರಿ ಅನ್ಸಂಗಿಲ್ಲ ರೀ. ಹುಣಸೆಹಣ್ಣಿನ ರಸ ಹಾಕಿ ಈ ರೀತಿ ಕಲಿಸ್ಕೋಬೇಕಾಗುತ್ತೆ ನೋಡಿರಿ. ನಾವು ಯಾವ ರೀತಿ ಬಜ್ಜಿ ಮಾಡ್ಕೊತೀವಲ್ಲ, ಅಂದರೆ ಮೆಣಸಿನ್ಕಾಯಿ ಬಜ್ಜಿ ಅದು ಮಾಡ್ಕೊತೀವಲ್ಲ, ಅದೇ ರೀತಿ ಕಲಿಸ್ಬಿಟ್ಟು ಇಡ್ಬೇಕು ರೀ. ಈಗ ನಾನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಎಲ್ಲದಕ್ಕೂ ಹಚ್ಬೇಕು ನೋಡಿರಿ. ಇದು ಶಾವಿ ಪಲ್ಯ ಇರುತ್ತಲ್ಲ, ಅದನ್ನೇ ಈ ರೀತಿ ಉಲ್ಟಾ ಹಾಕಿಬಿಟ್ಟು ನೀಟಾಗಿ ಹಚ್ಕೋಬೇಕಾಗುತ್ತೆ ರೀ ಎಲ್ಲ ಕಡೆ. ಮತ್ತು ಅದ್ರ ಮೇಲೆ ಒಂದು ಮತ್ತೊಂದು ಎಲೆ ಹಾಕಿಬಿಟ್ಟು ಮತ್ತೆ ಹಚ್ಕೋಬೇಕಾಗುತ್ತೆ. ಈ ರೀತಿ ನೀಟಾಗಿ ಹಚ್ಚಿ ಅದನ್ನ ರೋಲ್ ಮಾಡ್ಕೋಬೇಕಾಗುತ್ತೆ ರೀ.
ಈಗ ರೀ ಒಂದ್ರ ಮೇಲೆ ಒಂದು ಎಲೆ ಹಾಕಿಬಿಟ್ಟು ಇದೇ ರೀತಿ ಎಲ್ಲ ಹಚ್ಕೊಂಡ್ಬಿಟ್ಟು ಈ ರೀತಿ ರೌಂಡ್ ಮಾಡ್ಕೋಬೇಕಾಗುತ್ತೆ ರೀ. ಜಾಸ್ತಿನೇ ಎಲೆ ಹಾಕಕ್ಕೆ ಹೋಗ್ಬಾರ್ದು, ಒಂದು ಐದರಿಂದ ಆರು ಎಲೆ ಅಷ್ಟೇ ಹಾಕಬೇಕು. ಅಂದ್ರೆ ಜಾಸ್ತಿ ದಪ್ಪ ಆಗ್ಬಿಡ್ತಂದ್ರೆ ಅದು ಸರಿಯಾಗಿ ಬೆನ್ನಂಗಿಲ್ಲ ರೀ. ಇದು ಮೇನ್ ಅಂದ್ರೆ ಚಲೋತ್ನಾಗ ಬೆನ್ಸ್ಕೋಬೇಕು ರೀ. ಬೆನ್ಸ್ಲಿಕ್ಕಂದ್ರೆ ಅದು ಬಾಯಿ ಕೆರೆತ ಬಂದ್ಬಿಡ್ತೈತಿ, ಗಂಟ್ಲು ಕೆರಿತೈತಿ ರೀ, ಮತ್ತು ಹೊಟ್ಟೆನೂ ತ್ರಾಸ ಆಗ್ತೈತಿ. ಹಿಂಗಾಗಿ ಚಲೋತ್ನಾಗೆ ಅದನ್ನ ಕುದಿಸ್ಬೇಕಾಗುತ್ತೆ. ಮತ್ತು ಜಾಸ್ತಿ ದಪ್ಪ ಆಗ್ಬಿಡ್ತಂದ್ರೆ ಅದು ನೀಟಾಗಿ ಕುದಿಯಂಗಿಲ್ಲ ರೀ. ಒಂದು ಐದರಿಂದ ಆರು ಎಲೆ ಅಷ್ಟನ್ನು ಹಾಕಿಬಿಟ್ಟು ಎಲ್ಲ ಈ ರೀತಿ ನೀಟಾಗಿ ಅದು ಕಡ್ಲಿ ಹಿಟ್ಟು ಹಚ್ಚಿ ರೋಲ್ ಮಾಡ್ಕೋಬೇಕಾಗುತ್ತೆ ನೋಡಿರಿ. ಅದಕ್ಕೆ ಕೆರೆತ ಬರಬಾರ್ದಂತ ಹೇಳಿ ಹುಂಚೆಹಣ್ಣಿನ ರಸನ ಹಾಕೋದು, ಅದನ್ನ ಕಮ್ಮಿ ಆಗುತ್ತಂತ ರೀ. ನಾನು ಐದು ಎಲೆ ಹಾಕಿಬಿಟ್ಟು ಈ ರೀತಿ ರೌಂಡ್ ಮಾಡಿ ಎತ್ತಿ ಇಟ್ಟಿದ್ದೀನಿ ರೀ. ಇನ್ನೊಂದು ಐದು ಎಲೆ ಇದ್ವು, ಹಿಂಗಾಗಿ ಅದನ್ನೊಂದು ರೌಂಡ್ ಮಾಡಿ ಅಂದ್ರೆ ಇಟ್ಕೊಂಡ್ರೆ ಐತಂತ ಈ ರೀತಿ ಕಡ್ಲಿ ಹಿಟ್ಟೆಲ್ಲ ಹಚ್ಬಿಟ್ಟು ರೌಂಡ್ ಮಾಡ್ಕೊಳಕತ್ತೀನಿ ನೋಡಿರಿ. ಎರಡು ಅಷ್ಟೇ ಆಗ್ಯಾವು. ಅಂದ್ರೆ ಇದು ಎರಡು ಮಾಡಿಬಿಟ್ರೆ ನಾಲ್ಕು ಜನಕ್ಕೆ ಸಾಕಾಗುತ್ತೆ ರೀ, ಜಾಸ್ತಿನೂ ತಿನ್ನೋಕ್ಕಾಗಂಗಿಲ್ಲ. ಹಿಂಗಾಗಿ ಒಂದಿಷ್ಟು ಎರಡು ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ಈಗ ಎರಡು ರೌಂಡ್ ರೆಡಿ ಮಾಡ್ಕೊಂಡಿನಿ ನೋಡಿರಿ. ಒಂದು ಹತ್ತು ಎಲೆ ಇದ್ವಲ್ಲ, ಹಿಂಗಾಗಿ ಎರಡು ರೌಂಡ್ ರೆಡಿ ಆಗ್ಯಾವು. ಈಗ ನೀವು ಚಲೋತ್ನಾಗೆ ಬೆನ್ಸ್ಕೋಬೇಕಾಗುತ್ತೆ ರೀ. ಅದಕ್ಕಾಗಿ ಒಂದು ಬುಟ್ಟಿ ಒಳಗೆ ಒಂದಿಷ್ಟು ನೀರು ಹಾಕಿದ್ದೀನಿ. ಒಂದು ಈ ರೀತಿ ಚಾಣಿ ಇಟ್ಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಒಂದು ಎಂಟರಿಂದ ಹತ್ತು ನಿಮಿಷ ಬೆನ್ಸ್ಕೋಬೇಕ್ರಿ. ಅದನ್ನ ಕುದ್ಸಾಕಿಡೋಕ್ಕಿಂತ ಈ ರೀತಿ ಮೊದಲು ಕಟ್ ಮಾಡಿ ಹಾಕಿಬಿಟ್ರೆ ಜಲ್ದಿ ಬೆನಿತಾವ್ರಿ. ಅಂದ್ರೆ ನೀಟಾಗಿ ಒಳಗೆಲ್ಲ ಬೆನಿತಾವು ಪೂರ್ತಿಯಾಗಿ ಇಡೋಕ್ಕಿಂತ ರೀ. ಅದಕ್ಕಾಗಿ ಈ ರೀತಿ ನಾನು ಒಂದು ಮೂರು ಕಟ್ ಮಾಡ್ಕೊತೀನಿ. ಅಂದ್ರೆ ಮೂರು ಪೀಸ್ ಮಾಡ್ಕೊಂಡ್ಬಿಟ್ಟು ಬೆನ್ಸಾಕಿಡ್ತೀನಿ ನೋಡಿರಿ. ಒಬ್ಬೊಬ್ಬರು ಅಕ್ಕಿ ಮತ್ತು ಬ್ಯಾಳಿ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಮಾಡ್ತಾರೆ. ನಮ್ಮ ಕಡೆ ಅಂತೂ ಇದೇ ರೀತಿ ಮಾಡ್ತಾರೆ. ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಿದ್ರಲ್ಲ ಅದೇ ರೀತಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರುತ್ತೆ. ಈಗ ಎಂಟರಿಂದ ಹತ್ತು ನಿಮಿಷ ಬೆನ್ಸ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗೈತೆ ನೋಡಿರಿ. ಆ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ. ಇವತ್ತು ರೊಟ್ಟಿ ಅದು ಏನು ಮಾಡೋಕೆ ಹೋಗಂಗಿಲ್ಲ, ಬರೀ ಅನ್ನ ಮತ್ತು ಇದು ಶಾವಿ ಪಲ್ಯ ವಡೆ ಅಷ್ಟೇ ಮಾಡೋದು. ಇದ್ರದ್ದು ಒಂದು ಗ್ರೇವಿ ಮಾಡ್ತಿದ್ರೆ ಭಾಳ ಮಸ್ತಾಗಿತ್ತು ಟೇಸ್ಟ್ ಅಂತ ನನ್ನ ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಅದ್ರ ಬರೀ ಉಳ್ಳಾಗಡ್ಡಿ ಹಾಕಿಬಿಟ್ಟು ಮಾಡಿದ್ದೆ ಇದು ಗ್ರೇವಿ. ಈಗ ನಾನು ಅದು ಎಂಟರಿಂದ ಹತ್ತು ನಿಮಿಷ ಬೆನ್ಸ್ಕೊಂಡ್ಮೇಲೆ ಎಲ್ಲ ಈ ರೀತಿ ತೆಗೆದ್ಬಿಟ್ಟು ಮತ್ತೊಂದು ಸಲ ಕಟ್ ಮಾಡ್ಕೋಬೇಕ್ರಿ. ರೌಂಡ್ ರೌಂಡಾಗಿ ಈ ರೀತಿ ಬಿಸ್ಕೆಟ್ ಥರ ರೌಂಡಾಗಿ ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಇನ್ನಷ್ಟು ರೌಂಡ್ ಮಾಡ್ಕೋಬೇಕಿತ್ತು, ನನಗೆ ಅಷ್ಟು ರೌಂಡಾಗಿ ಸರಿಯಾಗಿ ಮಾಡ್ಕೊಳಕ್ಕೆ ಬಂದಿಲ್ಲ ರೀ. ಅಂದರೆ ಟೈಟಾಗಿ ಮಡ್ಚ್ಕೋಬೇಕಿತ್ತು. ಅದು ಬೆಂದ ಮೇಲೆ ಈ ರೀತಿ ಚಪ್ ಚಪ್ಟ ಆಗ್ಬಿಟ್ಟವು.
ಏನು ಆಗಂಗಿಲ್ಲ ರೀ, ಟೇಸ್ಟ್ ಅಂತೂ ಮಸ್ತ್ ಇರ್ತಾವೆ. ಅದನ್ನ ಮತ್ತೊಂದು ಸಲ ಶಾಲೋ ಫ್ರೈ ಮಾಡ್ಕೊತೀನಿ. ಅಂದರೆ ಡೀಪ್ ಫ್ರೈ ಆದರೂ ಮಾಡ್ಕೋಬೋದು, ಶಾಲೋ ಫ್ರೈ ಆದರೂ ಮಾಡ್ಕೋಬೋದು. ಈಗೆಲ್ಲ ಇದೇ ರೀತಿ ಕಟ್ ಮಾಡಿ ಎತ್ತಿಟ್ಕೊತೀನಿ ರೀ ಫಸ್ಟಿಗೆ. ಅಂದ್ರೆ ಭಾಳ ದಪ್ಪನೂ ಕಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ನೋಡಿಬಿಟ್ಟು ಒಂದು ಅರ್ಧ ಇಂಚಷ್ಟನ ಕಟ್ ಮಾಡಿ ಎತ್ತಿಟ್ಕೋಬೇಕು. ಈಗ ಶಾಲೋ ಫ್ರೈ ಮಾಡ್ಬೇಕಂತ ಏನು ದೋಸೆ ಮಾಡ್ಕೊತೀನಂದ್ರೆ ಅದೇ ತವಿನ ಕಾಸಕ್ಕೆ ಇಟ್ಟಿದ್ದೀನಿ. ತವಿ ಕಾಸಕ್ಕೆ ಇಟ್ಬಿಟ್ಟು ಇದ್ರ ಮೇಲೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಏನು ಕಟ್ ಮಾಡಿಟ್ಟಿದ್ದೀವಲ್ಲ ಶಾವಿ ಪಲ್ಯ ವಡಿ ಅದನ್ನ ಹಾಕ್ಬಿಟ್ಟು ಎರಡು ಸೈಡ ಶಾಲೋ ಫ್ರೈ ಮಾಡ್ಕೋಬೇಕಾಗುತ್ತೆ ರೀ. ನೀವು ಡೀಪ್ ಫ್ರೈ ಆದರೂ ಮಾಡ್ಕೋಬೋದು. ಡೀಪ್ ಫ್ರೈ ಮಾಡ್ಕೋಕ್ಕಿಂತ ರೀ ಇದೇ ರೀತಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಮಸ್ತ್ ಆಗ್ತೈತಿ. ಮತ್ತು ಎಣ್ಣೆನೂ ವೇಸ್ಟ್ ಆಗಂಗಿಲ್ಲ ರೀ. ಫ್ರೈ ಮಾಡಿಬಿಟ್ರೆ ಎಣ್ಣೆ ಎಲ್ಲ ಹೊಲಸಾಗ್ಬಿಡ್ತೈತಲ್ಲ, ಅದು ಸ್ವಲ್ಪ ಬಿಟ್ಬಿಡ್ತೈತಿ. ಹಿಂಗಾಗಿ ಮತ್ತು ಅದು ಎಣ್ಣೆ ಹೊಳ್ಳಿ ಬಳಸೋಕ್ಕೂ ಆಗಂಗಿಲ್ಲ, ಸ್ವಲ್ಪ ಅದು ಇದು ಆಗುತ್ತಲ್ಲ. ಹೀಗಾಗಿ ಈ ರೀತಿ ಶಾಲೋ ಫ್ರೈ ಮಾಡಿಬಿಟ್ರೆ ಮಸ್ತ್ ಆಗ್ತೈತಿ ನೋಡಿರಿ. ನಾನಂತೂ ಇದೇ ರೀತಿ ಜಾಸ್ತಿ ಮಾಡೋದು. ಈಗ ಎಣ್ಣೆ ಹಾಕಿ ಈ ರೀತಿ ಎಲ್ಲನ ಒಂದು ಸೈಡ್ ಇಟ್ಟಿದ್ದೀನಿ ರೀ. ಒಂದು ಸೈಡ್ ಬೆಂದಮೇಲೆ ಹೊಳ್ಳಿಸಿ ಹಾಕಬೇಕಾಗುತ್ತೆ. ಹೊಳ್ಳಿಸಿ ಹಾಕಿಬಿಟ್ಟು ಎರಡು ಸೈಡ ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗಿ ಒಂದೇ ಟೈಮ್ಗೆ ಇಷ್ಟು ಶಾವಿ ಪಲ್ಯ ವಡಿ ರೆಡಿ ಆಗುತ್ತೆ ನೋಡಿರಿ. ಎಲ್ಲನ ಒಂದು ಸೈಡ ಬೆನ್ಸ್ಕೊಂಡಿದ್ದೀನಿ. ಇನ್ನು ಎಲ್ಲ ಹೊಳಸಿ ಹಾಕ್ಬಿಟ್ಟು ಮತ್ತಷ್ಟು ಬೆನ್ಸ್ಕೊತೀನಿ ನೋಡಿರಿ. ಭಾಳ ಮಸ್ತ್ ಬರ್ತಾವೆ ತಿನ್ನಾಕಂತೂ, ಸಖತ್ತಾಗಿರ್ತಾವೆ ರೀ. ಆಲ್ರೆಡಿ ಸ್ವಲ್ಪ ಬೆಂದ ಮೇಲೆ ತಿನ್ನಕ್ಕೆ ಸ್ಟಾರ್ಟ್ ಆಗೈತೆ ರೀ ನಮ್ಮ ಮನೆಯೊಳಗೆ. ಅಂದ್ರೆ ತನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ಲು. ಟೊಮೆಟೊ ಸಾಸ್ ಹಚ್ಕೊಂಡ್ಬಿಟ್ಟು ಮಸ್ತಾಗಿ ಮಮ್ಮಿ ಅಂತ ಅನ್ನಕ್ಕೆ ಹತ್ತಿದ್ಲು. ಹಾಗಾದ್ರೆ ಚಲೋತ್ನಾಗ ಫ್ರೈ ಮಾಡ್ಕೊಂಡ್ಮೇಲೆ ಈ ರೀತಿ ಕಾಣಿಸ್ತಾವೆ ನೋಡ್ರಿ. ಜಾಸ್ತಿನೂ ಫ್ರೈ ಮಾಡ್ಕೋಬಾರ್ದು ಮತ್ತು ಸ್ವಲ್ಪ ಹಸಿನೂ ಇಟ್ಕೋಬಾರ್ದು. ನೀಟಾಗಿ ಫ್ರೈ ಮಾಡಿಬಿಟ್ರೆ ಕ್ರಿಸ್ಪಿಯಾಗಿ ತಿನ್ನಕ್ಕೆ ಮಸ್ತಾಗಿ ಹತ್ತಾವ್ರಿ. ಅದಕ್ಕೆ ಹೇಳಿದ್ದು ಸ್ವಲ್ಪ ದಿಪ್ಪಾಗಿ ಕಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಆದಷ್ಟು ತೆಳ್ಳಗೇ ಕಟ್ ಮಾಡ್ಕೋಬೇಕಂತ ರೀ. ಈಗ ಅನ್ನ ಸಂಗಟ ಇದನ್ನೇ ಬಳಸ್ಬಿಟ್ಟು ಒಂದು ಗ್ರೇವಿ ರೆಡಿ ಮಾಡ್ಕೊತೀನಿ ರೀ. ಫಸ್ಟ್ ಟೈಮ ಮಾಡಿದ್ದು, ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿತ್ತು. ಸಿಂಪಲಾಗಿ ಇತ್ತು ಕರೆ ರೀ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇದ್ದಿದ್ದಿಲ್ಲ. ಈಗ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವು ಕಟ್ ಮಾಡಿದ್ದ ಒಂದೆರಡು ಉಳ್ಳಾಗಡ್ಡಿ ರೀ ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಈಗ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಒಂದು ಎರಡು ಮೂರು ಚಮಚದಷ್ಟು ಕಡ್ಲೆ ಹಿಟ್ಟು ಹಾಕಿದ್ದೀನಿ ರೀ. ಕಡ್ಲೆ ಹಿಟ್ಟು ಹಾಕಿ ಕಡ್ಲೆ ಹಿಟ್ಟು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಇದಂತೂ ಗ್ರೇವಿ ಇಷ್ಟು ಮಸ್ತ್ ಬಂದಿತ್ತಲ್ರಿ, ಸಿಂಪಲಾಗಿತ್ತಂದ್ರು ಸಖತ್ತಾಗಿ ಬಂದಿತ್ತು. ಮತ್ತು ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು ನೋಡಿರಿ. ಕಡ್ಲೆ ಹಿಟ್ಟು ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಈ ರೀತಿ ಎಣ್ಣೆ ಒಳಗನ ಹುರ್ಕೋಬೇಕಾಗುತ್ತೆ. ಕಡ್ಲೆ ಹಿಟ್ಟಿನ ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ, ಮಸಾಲೆ ಖಾರ ಹಾಕಿದ್ದೀನಿ ರೀ. ಮಸಾಲೆ ಖಾರ ಮತ್ತು ಸ್ವಲ್ಪ ಧನಿಯಾ ಪುಡಿ ರೀ. ನೀವು ಬೇಕಂದ್ರೆ ಗರಂ ಮಸಾಲನೂ ಹಾಕ್ಬೋದು, ನನ್ನ ಕಡೆ ಇಲ್ಲ ಅಂತ ಧನಿಯಾ ಪುಡಿ ಅಷ್ಟೇ ಹಾಕಿದ್ದು. ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹುಂಚೆಹಣ್ಣಿನ ರಸನ ಹಾಕ್ತೀನಿ ರೀ ನಾನು. ಇನ್ನೂ ಸ್ವಲ್ಪ ಇಟ್ಕೊಂಡಿದ್ದೆಲ್ಲ ಆಗಲೇ ಇದನ್ನ ಮಾಡ್ಬೇಕಂತ ಎತ್ತಿಟ್ಟಿದ್ದು, ಜಾಸ್ತಿ ರೆಡಿ ಮಾಡ್ಕೊಂಡಿದ್ದು. ಹುಂಚೆಹಣ್ಣು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಗಂಟು ಗಂಟಾಗಿರ್ತೈತಲ್ಲ, ಎಲ್ಲ ನೀಟಾಗಿ ಈ ರೀತಿ ಪಟ್ ಪಟ್ ಅಂತ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಅಂದ್ರೆ ಲೇಟ್ ಮಾಡೋಕೆ ಹೋಗ್ಬಾರ್ದು, ಗಟ್ಟಿ ಆಗ್ಬಿಡ್ತಂದು ಚಲೋತ್ನಾಗ ಮಿಕ್ಸ್ ಆಗಂಗಿಲ್ಲ ರೀ. ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ನೀರು ಬೇಕಲ್ಲ, ಅಂದ್ರೆ ಗಟ್ಟಿ ಯಾವ ರೀತಿ ಬೇಕಲ್ಲ ಆ ರೀತಿ ನೋಡ್ಕೊಂಡ್ಬಿಟ್ಟು ನೀರು ಹಾಕಬೇಕಾಗುತ್ತೆ ರೀ. ನಾನು ಒಂದು ಸಣ್ಣ ಗ್ಲಾಸಷ್ಟು ನೀರು ಹಾಕಿದ್ದೀನಿ ರೀ. ಇಷ್ಟ ಸಾಕಾಗುತ್ತೆ, ಯಾಕಂದರೆ ಈಗ ರಾತ್ರಿ ಊಟಕ್ಕೆ ಅಷ್ಟೇ ಅಲ್ರಿ, ಅದಕ್ಕಾಗಿ ಸ್ವಲ್ಪ ಮಾಡ್ಕೊಂಡಿದ್ದು. ಇದಕ್ಕೆ ಉಪ್ಪು ಸ್ವಲ್ಪ ಕಮ್ಮಿ ಅನ್ಸಾಕತ್ತಿತ್ತು, ಅಂದ್ರೆ ಫಸ್ಟ್ ಸ್ವಲ್ಪ ಹಾಕಿದ್ದೆಲ್ಲ, ಮತ್ತೊಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಹುಣ್ಸೆಹಣ್ಣು ಹಾಕಿರ್ತೀವಲ್ಲ, ಹೀಗಾಗಿ ಬೆಲ್ಲ ಹಾಕಿಬಿಟ್ರೆ ಮಸ್ತ್ ಬರ್ತೈತಿ. ಈಗ ಒಂದು ಕುದಿ ಕುದಿಸ್ಕೋಬೇಕಾಗುತ್ತೆ ರೀ ಬೆಲ್ಲ ಹಾಕಿಬಿಟ್ಟು. ಈಗ ಒಂದು ಕುದಿ ಕುದ್ದೈತೆ ನೋಡ್ರಿ. ಇನ್ನು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಮತ್ತು ಏನು ನಾವು ಅದು ಶಾವಿ ಪಲ್ಯ ವಡಿ ಮಾಡಿಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಟ್ರೆ ಶಾವಿ ಪಲ್ಯ ಗ್ರೇವಿ ರೆಡಿ ಆಗುತ್ತೆ ನೋಡ್ರಿ. ಅಂದ್ರೆ ಶಾವಿ ಪಲ್ಯ ವಡೆ ಗ್ರೇವಿ ರೆಡಿ ಆಗುತ್ತೆ. ಅಂದ್ರೆ ಲಾಸ್ಟಿಗೆ ಸರ್ವ್ ಮಾಡಮ್ದಾಗ ಹಾಕ್ಬೇಕ್ರಿ. ಹಾಕಿಬಿಟ್ಟು ಭಾಳ ತನಕ ಇಡಾಕೆ ಹೋಗ್ಬಾರ್ದು, ಅಂದ್ರೆ ಮೆತ್ತಗಾಗ್ಬಿಡ್ತಾವಲ್ಲ, ಹಿಂಗಾಗಿ. ಈಗ ರೀ ಶಾವಿ ಪಲ್ಯ ವಡೆ ಗ್ರೇವಿ ರೆಡಿ ಆಗ್ಯಾವ ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಈಗಂತೂ ಶಾವಿ ಪಲ್ಯ ಸಿಗ್ತೈತಲ್ಲ, ಹಿಂಗಾಗಿ ಒಂದ್ಸಲ ನೀವು ಖಂಡಿತ ಟ್ರೈ ಮಾಡ್ತೀರಂತ ಅನ್ಕೊಂತೀನಿ. ಅಂದ್ರೆ ಅಷ್ಟು ಮಸ್ತ್ ಆಗ್ತೈತ್ರಿ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಈಗ ಬಿಸಿ ಬಿಸಿ ಅನ್ನನೂ ರೆಡಿಯಾಗಿತ್ತು ಮತ್ತು ಶಾವಿ ಪಲ್ಯ ವಡೆ ಗ್ರೇವಿನೂ ರೆಡಿಯಾಗಿತ್ತು. ಬಿಸಿ ಅನ್ನ ಮತ್ತು ಈ ರೀತಿ ಗ್ರೇವಿ ಇದ್ಬಿಟ್ರಂತೂ ಮಸ್ತ್ ಆಗುತ್ತೆ ನೋಡ್ರಿ. ಈಗ ಮಸ್ತಾಗಿ ಪ್ಲೇಟು ರೆಡಿ ಆಗೈತಿ. ಇನ್ನು ಮಸ್ತ್ ಊಟ ಮಾಡೋಣ ಬರ್ರಿ. ಎಷ್ಟು ಮಸ್ತ್ ಕಾಣಕತ್ತೈತೆ ಅಂದ್ರೆ ನೋಡ್ತಾ ಇದ್ರೆ ತಿನ್ಬೇಕನ್ಸುತ್ತೆ, ಅಷ್ಟು ಮಸ್ತಾಗಿ ಪ್ಲೇಟು ರೆಡಿಯಾಗಿತ್ತು. ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಮಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ನೋಡ್ರಿ, ಎಲ್ಲರಿಗೂ ಇಷ್ಟ ಆಯಿತು.
ಹ್ಮ್ ದಪ್ಪ ಅದೆ ಅಂದ್ರೆ ಹ್ಯಾಂಗ ಮಾಡ್ತಿ?
ಬಾಳು ಹೊಲಿಸ್ತೇನೆ ಮತ್ತೆ.
ಮತ್ತೆ ಸ್ವಲ್ಪ ದೊಡ್ಡದು ಹೊಲ್ಸತ್ ಹೇಳಿದೀನಿ, ಹೇಳಿದ್ರು ಕೇಳಂಗಿಲ್ಲ.
ಇನ್ಶಾಟ್ ಇನ್ಶಾಟ್ ನಾನು.
ಏನು ಒಂದೊಂದು ಕಾಲೇಜ ಡ್ರೆಸ್ ಹೊಲ್ಸ್ಕೊಂಡ್ ಬಂದಂದ್ರೆ ಅದು ಹಾಕೊಂಡ್ ತೋರ್ಸೋ ತನಕ ಸಮಾಧಾನ ಇದ್ದಿತ್ತಿಲ್ಲ. ಆ ಟೈಟ್ ಹೊಲ್ಸ್ಕೊಂಡ್ ಬಂದ್ಬಿಟ್ಟ, ದಪ್ಪ ಆಗ್ಬಿಟ್ಟೆ ಅಂದ್ರೆ.
ಅದೇ ಹಾಕಿಲ್ಲ ಬ್ಯಾಡ ಹೊಸ ಹೊಲ್ಸೊಮ್ಮೆ ಅಂತ ಹೇಳಿ.
ಹ್ಮ್ ಚಲೋ ಕೂತಾಳ ಈಗ ರೀ. ಪ್ಯಾಂಟ್ ಹಿಡ್ಕೊಂಡ್ ಶರ್ಟ್ ಹಿಡ್ಕೊಂಡ್ ಫೋಟೋ ತೆಗಿಲೇನ?
ಬೇಡ.
ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗೈತೆ ಇಲ್ಲ ಅಂತೇಳಿ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇದು ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.